ಸ್ವಲ್ಪ ಜಾಸ್ತಿ ಹೊತ್ತು ಮಾತಾಡ್ಲಿಕ್ಕೆ ಆಗ್ಲಿಕ್ಕೆ ನನ್ನ ಗಂಟಲು ಸಮಸ್ಯೆ ಇದೆ ನಿಮ್ ಪರವಾಗಿ ಎಲ್ಲಾ ಪಕ್ಷದವರು ಇಲ್ಲಿ ಬಂದಿದ್ದಾರೆ ಲಾಭ ಪಡೆಯುವಂತ ಸಮುದಾಯ ಮಾಡ್ಬೇಕಷ್ಟೇ ಇಲ್ಲಿ ಈ ಸಮಸ್ಯೆ ಆಗಿರೋದು ಕಾಲಮಿತಿ ಅಷ್ಟೇ ಇವತ್ತಾಯ್ತಾ ಒಂದ್ ತಿಂಗ್ಳು ಬಿಟ್ಟಾಯ್ತಾ ಎರಡು ತಿಂಗಳು ಮೂರು ಅಷ್ಟೇ ಸಮಸ್ಯೆ ಇರೋದು ಇಲ್ಲಿ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಒಪ್ಪಿಗೆಯನ್ನು ಕೊಟ್ಟಿದೆ ಸರ್ಕಾರ ಅಂದ್ರೆ ಖಾಸಗಿ ತರ ಅಲ್ಲ ಇವತ್ತು ನಾವು ಹೇಳ್ತೀವಿ ನಾಳೆ ಮಾಡ್ತೀವಿ ಆತರ ಆಗೋಲ್ಲ ಸರ್ಕಾರ ತಂದೆ ಅಂತ ಸಮಸ್ಯೆಗಳು ಇರ್ತಾವ ಸರ್ಕಾರ ಅಂದ್ರೆ ಅದ್ ಮಾಡುವರೆ ನಾವು ಕಾಯ್ಬೇಕಾಗ ಇದು ಒಂದೇ ಅಲ್ಲ ಇತಿಹಾಸಗಳಲ್ಲಿ ಹೋಗಿ ನೋಡಿದಾಗ ಯಾವುದು ಕೂಡ ನಾವು ನಿಗದಿ ಮಾಡಿದ ಟೈಮ್ ನಲ್ಲಿ ಯಾವ್ದು ಕೆಲಸ ಆಗಿಲ್ಲ ಇಲ್ಲಿ ಅವರಿಗೆ ಒಂದ ನಿಮ್ ನಮ್ದೇ ಉದಾಹರಣೆ ಎಷ್ಟಿ ಎಷ್ಟು ಸಂಬಳ ದಣ್ಣಿ ಸತ್ಯಾಗ ಕೂತಿದ್ರು ಮೂರು ಸಾರಿ ಕೂತಿದ್ರು ಮೂರು ಸಾರಿ ಸರ್ಕಾರ ಅವ್ರು ಹೇಳಿತ್ತು ಒಂದ್ಸಾರಿ ನಿಂದ ಹಿಡಿದು ಬೆಂಗಳೂರ್ ಪಾದಯಾತ್ರೆ ಮಾಡಿದ್ರು ನಂತರ ನಲವ್ ದಿವಸ ಕೂತಿದ್ರು ಅವಾಗ ಸರ್ಕಾರ ಅವ್ರು ನೇಮಿಸ್ತು ನಾಳೆ ಮಾಡ್ತಿದ್ರು ನಂತರ ಸುಮಾರು ಇನ್ನೂರು ದಿವಸವರೆಗೆ ಅವರು ದೀರ್ಘ ಸತ್ಯ ಮಾಡಿದ ನಂತರ ಅನಿವಾರ್ಯವಾಗಿ ಸರ್ಕಾರ ಮಾಡಿತು ಈಗ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಈ ಸಂದರ್ಭದಲ್ಲಿ ನೀವು ಗಲಾಟೆ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಅನ್ನೋದು ಅವಶ್ಯಕತೆ ಇಲ್ಲ ಬಂದಿದೆ ನಿಮ್ಮ ಮನೆ ಬಾಗಿಲಿಗೆ ಎಲ್ಲರೂ ಕೂಡ ಅದನ್ನು ಪಡೆಯುವಂತ ಪ್ರಯತ್ನ ಮಾಡೋಣ ಬಿಜೆಪಿಯಾಗ ಆಗಿದ್ದಾಗ ಅವ್ರ ಏನು ಸತ್ಯ ಹರ್ಚನ ನಾವಿದ್ದಾಗ ನಾವು ಸತ್ಯ ಹರ್ಚಾರ ಏನ್ ಮಾಡಿಲ್ಲ ಶುಮಳಿ ಬಟ್ಟೆ ಎಲ್ಲರೂ ಕತ್ಲಿದೆ ಈಗ ಅವ್ರ ಅಪೋಸಿಷನ್ ಆಗತಾರೆ ಚೀರಾಡಿ ಹೇಳ್ತಾರ ಮತ್ತಿದ್ದಾಗ ಏನ್ ಮಾಡ್ರ ಏನ್ ಮಾಡಕ್ ಆಗಿಲ್ಲ ಅದಕ್ಕೆ ನಮ್ಮ ಜಗಳ ನಿಮಗ್ ತೊಂದರೆ ಆಗ್ಬಹುದು ಈಗ ಹೇಳಿದ್ದಾರೆ ಎರಡ್ ತಿಂಗಳಾಗ್ಬಹುದು ಮೂರ್ ತಿಂಗಳಾಗಬಹುದು ನಮ್ಮ ಪ್ರಣಾಳಿಕೆಯಲ್ಲಿ ಇದೆ ಸಿದ್ದರಾಮಯ್ಯ ಮಾಡಿ ಕ್ಯಾಬಿನೆಟ್ನಾಗ ಹೇಳಿದ್ದಾರೆ ತಳ ಆಗ್ಬಹುದು ಮತ್ತು ನಮ್ ತಿಂಬಾಪ ಹೇಳಿದಂಗೆ ಮುಂದಿನ ರಿಕ್ರೂಟ್ಮೆಂಟ್ ಅನ್ನ ನಾವು ತಡೆ ಹಿಡ್ದಿದೀವಿ ಯಾವ ನೋಟಿಫಿಕೇಶನ್ ಆಗಿದೆ ಆಗಿ ಹೋಗಿದೆ ಸೊ ಅದಕ್ಕೆ ಖಂಡಿತ ನಿಮ್ಮ ಮನೆ ಬಾಗಿಲಿಗೆ ಅವಕಾಶ ಬಂದಿದೆ ಅದು ಪಡೆಯುವಂತ ಎಲ್ಲರೂ ಕೂಡ ಪ್ರಯತ್ನ ಮಾಡೋಣ ಸೊ ನೀವು ಯಾವುದೇ ಪಕ್ಷದಲ್ಲಿ ಇರಿ ಅದೇ ತೊಂದರೆ ಆಗೋದು ಸಮಾಜಕ್ಕೆ ಸರ್ಕಾರದಲ್ಲಿ ನಾವು ಎಷ್ಟು ಸರಣಿಯಿಂದ ಹೋಗ್ತೀವೋ ಅಷ್ಟು ಅದ ಸ್ಪಂದನೆ ನಮ್ಮಿಂದ ವ್ಯತಿರಿಕ್ತ ಆಗಬಾರ್ದು ಸಮುದಾಯಕ್ಕೆ ಅನ್ಯಾಯ ಆಗ್ಬಾರ್ದು ಅದಕ್ಕಾಗಿ ತಾವೆಲ್ಲ ತಮ್ಮ ತಮ್ಮ ಶಕ್ತಿ ಗೊತ್ತಿದೆ ಸರ್ಕಾರಕ್ಕೆ ಗೊತ್ತಿಲ್ಲ ಏನಿಲ್ಲ ನೀವೇನು ಇಲ್ಲಿ ಬಂದ ಕೂಡೋದು ಅವಶ್ಯಕತೆ ಇಲ್ಲ ನಂಬರ್ ಒನ್ ಆಗಿದ್ರೆ ಈಗ ಸರ್ಕಾರ ಸೋಲಿಸೋ ಕೆಲಸ ಹಾಕೋದಿಲ್ಲ ಮಾಡ್ತಾರ ಖಂಡಿತವಾಗಿ ನೀವು ಬಂದಿದ್ರೆ ನಿಮ್ಮ ಪ್ರೀತಿ ತೋರಿಸಿದ್ರೆ ಆಕ್ರೋಶ ತೋರಿಸಿದ್ರೆ ಕಳೆದ ಮೂವತ್ತು ವರ್ಷಗಳಿಂದ ತೀರ್ಗಾದಂತ ಹೋರಾಟದು ಹಿಂದೆ ಮಹಾರಾಷ್ಟ್ರದ ಮರಾಠವಾಡ ವಿಶ್ವವಿದ್ಯಾಲಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ವಿಷಯ ಬಂದಾಗ ಸುಮಾರು ಇಪ್ಪತ್ತು ವರ್ಷಗಳ ಹೋರಾಟ ಆಯ್ತದ ಇಪ್ಪತ್ತು ವರ್ಷಗಳ ಹೋರಾಟ ಆಯ್ತವ ಬಾಬಾ ಅಂಬೇಡ್ಕರ್ ಹೆಸರು ಇಡ್ಲಿಕ್ಕೆ ನೂರಾರು ಜನ ಪೊಲೀಸ್ ಫೈರಿಂಗ್ ನಿಲ್ಸವ್ರು ಅವರು ಅಂದ್ರೆ ಇಪ್ಪತ್ತಾರು ವರ್ಷ ನಂತರ ಅಷ್ಟು ಜನ ನಾವು ಕಳ್ಕೊಂಡು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಇಡುದಿಲ್ಲ ಅವರು ಅದರಲ್ಲಿ ಮುಂದೊಂದು ಮಾರಾಟ ಒಡ ಸೇರಿಸ್ರ ಅವರು ಅಂದ್ರೆ ನಾವೆಲ್ಲಾ ಒಳಗಾಗಿದ್ದು ನಾಲ್ಕು ಸಾವಿರ ವರ್ಷದಿಂದ ಇವತ್ತಾಗ್ತಲ್ಲ ನೀವು ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಬಿಜೆಪಿಯಲ್ಲಿ ನಾಲ್ಕು ಸಾವಿರ ವರ್ಷದಿಂದ ಶೋಷಣೆ ಒಳಗಾಗಿದ್ದೀವಿ ಬಹಳಷ್ಟು ಜಾತಿ ಧರ್ಮ ದೇಶದಲ್ಲಿ ಶೋಷಣೆ ಒಳಗಾಗಿದ್ದೀವಿ ಅನೇಕ ಶೋಷಣೆ ಆಟ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ಸ್ವಲ್ಪ ಬೆಳಕೊಂಡು ನೋಡ್ತಾ ಇದೀವಿ ನಾವು ಅದಕ್ಕಾಗಿ ಎಪ್ಪತ್ತು ವರ್ಷ ಸಹಿಸಿಕೊಂಡಿದ್ದೀವಿ ಇನ್ನೊಂದು ಸ್ವಲ್ಪ ಸಹಿಸ್ಕೊಳ್ಲಿಕ್ಕೆ ನಾವು ಅಂತ ತಾಳ್ಮೆ ಇರಬೇಕಾಗ್ತದೆ ನಮ್ಮ ಕಡೆ ಖಂಡಿತವಾಗಿ ನಮ್ಮ ಸರ್ಕಾರ ಕೊಡ್ತೀವತ್ತೆ ಈಗಾಗಲೇ ಭರವಸೆ ಕೊಟ್ಟಿದೆ ಬೇರೆ ಬಗ್ಗೆ ಅವ್ರು ಏನು ನಾವು ಚಿತ್ರ ಸಮಾವೇಶದಲ್ಲಿ ಹೇಳಿದೀವಿ ಅದೇ ಪ್ರಣಾಳಿಕೆಯಲ್ಲಿ ಬಂತು ಮತ್ತೆ ಇದನ್ನ ರಾಹುಲ್ ಗಾಂಧಿ ಅವರು ಕೂಡ ನ್ಯಾಷನಲ್ ಲೆವೆಲಲ್ಲಿ ಇಂಪ್ಲಿಮೆಂಟ್ ಮಾಡಿ ಕೂಡ ಅವರು ಕೂಡ ಆಸಕ್ತಿ ಹೇಳಿದ್ದಾರೆ ಮುನಿಯಪ್ಪ ಅವ್ರು ಸಾಕಷ್ಟು ಹೋಗಿ ಸುಮಾರು ಜಗಳ ಮಾಡಿ ಬಂದವರು ಡೆಲ್ಲಿಗೆ ಹೋಗಿ ಅವ್ರು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರಂದ್ರು ನಮ್ದು ನ್ಯಾಷನಲ್ ಪಾರ್ಟಿ ಇದೆ ಕರ್ನಾಟಕ ಕರ್ನಾಟಕದಲ್ಲಿ ಮಾಡ್ತೀವಿ ಸ್ವಲ್ಪ ಸಮಯ ಅಂತ ಕೊಟ್ಟು ಕೂಡ ಅವ್ರು ಕೊಟ್ಟು ಕಲಿಸಿದ ನಮ್ಮ ಬಿಡಿ ಚರ್ಚೆ ಮಾಡಿದರೆ ಅದಕ್ಕೂ ದಯವಿಟ್ಟು ತಮ್ಮ ಮಾದಿಗೆ ಸಂಬಂಧ ವಿನಂತಿ ಸ್ವಲ್ಪ ಇನ್ನೂ ಕಾಲ ಅವಕಾಶ ಕೊಟ್ಟ ಕೊಟ್ರೆ ನಮ್ಮ ನಾರಾಯಣ ಸ್ವಾಮಿ ಈಗಾಗಲೇ ಹೇಳಿದ್ದಾರೆ ಸೊ ನಿಮ್ ಜೊತೆ ಎಲ್ಲರೂ ಇದೀವಿ ನಾವು ನಾವು ಇದಜೆ ಪಿ ಅವ್ರು ಇದಾರೆ ಎಸ್ನವ್ರು ಎಲ್ಲರೂ ಕೂಡ ಇದ್ದೀವಿ ಅದೇನು ಪ್ರಶ್ನೆ ಇಲ್ಲ ಸೊ ಮಾಡುವಂತ ಕಾಲ ಸನ್ನಿತವಾಗಿದೆ ಇದನ್ನು ಪಡೆಯುವಂಥ ನಾವು ಪ್ರಯತ್ನ ಮಾಡೋಣ ಅದಕ್ಕಾಗಿ ನಾವೆಲ್ಲ ಮಂತ್ರಿಗಳು ಕೂಡ ಬಂದಿದ್ದೀವಿ ಇವತ್ತು ಪಕ್ಷದವ್ರು ಇದ್ದಾರೆ ಪೂಜ್ಯ ಸ್ವಾಮೀಜಿಗಳು ಕೂಡ ಇದ್ದಾರೆ ಇದಾರೆ ನಿಮ್ಮ ಏನಾಯ್ತು ಅಂತ ಹೇಳಿ ಅಂತೇಳಿ ಮಾತು ಮಾತುಕಮಿಸ್ತೇನೆ ನಮಸ್ಕಾರ ಎಲ್ಲ